ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 12 ಮತ್ತು 13ನೇ ತಾರೀಕು ಫೆಬ್ರವರಿಯಲ್ಲಿ ಎರಡು ಗ್ರಹಗಳ ಬದಲಾವಣೆ ಇದೆ. ಅಂದರೆ ಸೂರ್ಯ ಮತ್ತು ಬುಧ ಏಕಾದಶ ಭಾವಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ 11 ಮಕರ ರಾಶಿಯಲ್ಲಿರ್ತಕ್ಕಂಥವರು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಅಂದರೆ ಪಂಚಮಾಧಿಪತಿ ಏಕಾದಶ ಭಾವದಲ್ಲಿ, ಹಾಗೆ ತೃತೀಯ ಹಾಗೆ ಷಷ್ಠಾಧಿಪತಿ ಏಕಾದಶ ಭಾವದಲ್ಲಿ, ಏಕಾದಶಿಯ ಅಧಿಪತಿಯ ಜೊತೆಯಲ್ಲಿದ್ದಾರೆ. ಅಂದರೆ ಕರ್ಮಕಾರಕ, ಆತ್ಮಕಾರಕ, ಬುದ್ಧಿಕಾರಕ, ಈ ಮೂರು ಗ್ರಹಗಳ ಒಂದು ಸಂಯೋಗ ವಿಶೇಷವಾಗಿರ್ತಕ್ಕಂಥ ದ್ವಾದಶ ರಾಶಿ ಲಗ್ನದವರಿಗೆ ಯಾವವನ್ನು ಫಲಗಳನ್ನು ಕೊಡುತ್ತೆ. ಇದು ಗೋಚಾರ ಟ್ರಾನ್ಸಿಟ್ ಅಂತ ಕರೆದ್ವಿ. ಈ ಟ್ರಾನ್ಸಿಟ್ ಒಂದು ಬದಲಾವಣೆ, ಬುಧಾದಿತ್ಯ ಯೋಗ, ಇವೆಲ್ಲ ಯೋಗಗಳ ಪರಿಣಾಮ, ಬುಧ ಮತ್ತು ಶನಿಯ ಒಂದು ಕಾರಕತ್ವ. ಇಲ್ಲಿ ಬುಧ ಶನಿ ಒಂದು ರೀತಿಯಾಗಿ ಆ ಕಾಂಬಿನೇಷನ್ ಸ್ವಲ್ಪ ಮಟ್ಟಿಗೆ ಡಿಫರೆಂಟ್ ಇರ್ತಕ್ಕಂಥದ್ದು ಇರುತ್ತೆ. ಅಷ್ಟು ಕೆಲವೊಂದು ಉತ್ತಮ ಇರುತ್ತೆ, ಕೆಲವೊಂದು ಸಮಸ್ಯೆಗಳನ್ನು ಕೊಡುತ್ತೆ. ಅದು ಮುಂದಿನ ವಿಡಿಯೋದಲ್ಲಿ ಶನಿ ಮತ್ತು ಬುಧ ಹೇಗೆ ನಪಂಸಕತ್ವ ಬರ್ತದೆ ಈ ಒಂದು ವಿಡಿಯೋ ನಾನು ಮಾಡ್ತೇನೆ. ನಿಮ್ಮ ಕೆಲವರು ಹೇಗೆ ಈ ಥರ ನಪಂಸಕತ್ವ ಹೇಗೆ ಜಾಸ್ತಿ ಆಗ್ತದೆ ಯಾವ ಒಂದು ವಿಚಾರದಲ್ಲಿ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಾಧ್ಯವಾದ ಶನಿದಶ ಅಥವಾ ಬುಧದಶ ಅಥವಾ ಸೂರ್ಯದಶ ಅಥವಾ ಶನಿದಶ ಸೂರ್ಯಭುಕ್ತಿ ಅಥವಾ ಸೂರ್ಯದಶ ಬುಧಭುಕ್ತಿ, ಬುಧದಶ ಸೂರ್ಯಭುಕ್ತಿ, ಶನಿಭುಕ್ತಿ ಇದ್ದಾಗ ಒಳ್ಳೆಯ ಒಂದು ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗ್ತಕ್ಕಂಥದ್ದು, ಅಥವಾ ಏಕಾದಶ ಭಾವ ಯಾವ ಸ್ಥಾನದಲ್ಲಿದೆ ಅದರ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಈ ಒಂದು ಗ್ರಹಗಳ ಸಂಯೋಗ ಅಂತ ನೋಡಿದ್ವಿ. ಈ ಗ್ರಹಗಳ ಸಂಯೋಗದಿಂದ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಯಾರಿಗೆ ಲಭ್ಯ ಅಂತ ನೋಡೋದು ಬಹಳ ಮುಖ್ಯ. ಸರಿಸುಮಾರು ನಾವು ಅಂದಾಜಾಗಿ ಕ್ಯಾಲ್ಕುಲೇಟ್ ಮಾಡಿದಾಗ ಒಂದು 20ರಿಂದ 25 ದಿನಗಳು, ಒಂದು ತಿಂಗಳ ಕಾಲ ಒಳಗಡೆ ಈ ಒಂದು ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಯಾರಿಗೆ ಯಾವ ಲಾಭ ಆಗ್ತದೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿ ಮೇಷಲಗ್ನಕ್ಕೆ ತಗೊಳ್ಳೋಣ. ನೋಡಿ, ಮೇಷರಾಶಿ ಮೇಷಲಗ್ನಕ್ಕೆ ನಿಮಗೆ ಬುಧದಶ ಅಥವಾ ಸೂರ್ಯದಶ ನಡೀತಾ ಇದ್ದಂಥ ಸಂದರ್ಭದಲ್ಲಿ, ಶನಿದಶ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಈ ಗ್ರಹಗಳ ಬಲದಿಂದ ಮ್ಯಾಕ್ಸಿಮಮ್ ವ್ಯಾಪಾರ ವೃದ್ಧಿ ಆಗ್ಬೋದು, ಕೆಲಸದಲ್ಲಿ ಲಾಭ ಸಿಗ್ಬೋದು, ಪ್ರೀತಿಯಲ್ಲಿ ಲಾಭ ಸಿಗ್ತಕ್ಕಂಥದ್ದಿರುತ್ತೆ, ಅಥವಾ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದರೆ ಮಸ್ಟ್ ಆ್ಯಂಡ್ should ಲಾಭ ಸಿಗ್ತಕ್ಕಂಥದ್ದು ತೋರಿಸ್ತದೆ ಈ ಒಂದು ವಿಚಾರ.
ತೃತೀಯಾಧಿಪತಿ ಹಾಗೆ ಷಷ್ಠಾಧಿಪತಿ ಏಕಾದಶ ಭಾವದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಪಂಚಮ ಸ್ಥಾನ ನಿಮಗೆ 100ಕ್ಕೆ 100 ಭಾಗ ಕ್ಲಿಕ್ ಆಗಿಬಿಡ್ತದೆ. This the fact. Maximum ನೀವು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಿದ್ದೀರಾ, ಆ ಥರ ಸೇಲ್ಸಲ್ಲಿದ್ದೀರಾ, ಇವೆಲ್ಲ ವಿಚಾರಗಳಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿ ಮೇಷರಾಶಿ ಮೇಷಲಗ್ನಕ್ಕಾಗ್ತದೆ. ಬರೆದಿಟ್ಕೊಳ್ಳಿ ಬೇಕಾದರೆ. ಈ ಒಂದು ಸುದಿನ ನಿಮಗೆ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಈ ಒಂದು ಮಾಸ, ಇವೆಲ್ಲ ವಿಚಾರಗಳು ನಿಮಗೆ ಎಕ್ಸಲೆಂಟ್ ಗ್ರೋತ್ ಕೊಡುತ್ತೆ. ಅದೇ ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡೋಣ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ದಶ, ಶನಿ ಅಥವಾ ಬುಧ ದಶ ನಡೀತಾ ಇದೆ, ಯಾವುದಾದ್ರೂ ಒಂದು ನಡೀತಾ ಇದೆ ಅಂದರೆ ಕನ್ಸಂಕ್ಷನ್ ಆಫ್ 3 ಪ್ಲ್ಯಾನೆಟ್ಸ್ ಅಂತ ನೋಡಿದ್ವಿ. ಅದರಲ್ಲಿ ಮ್ಯಾಕ್ಸಿಮಮ್ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ದಶಮ ಭಾವ ಸರ್ಕಾರಿ ಕೆಲಸಗಳು ಯೋಗ, ಯಾಕೆಂದರೆ ದಶಮ ಭಾವ ಸ್ಟ್ರಾಂಗ್ ಇದೆ, ಸರ್ಕಾರಿ ಯೋಗಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ನಿಮ್ಮ ಒಂದು ಯಾವುದೇ ಕೆಲಸಗಳು ಎಕ್ಸಲೆಂಟಾಗಿ ಗ್ರೋತ್ ಆಗ್ತಕ್ಕಂಥದ್ದಿರುತ್ತೆ. 2 ಮತ್ತು 5ರ ಅಧಿಪತಿ ಮ್ಯಾಕ್ಸಿಮಮ್ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ತಾವು ನಿಮ್ಮ ಒಂದು ಕೆಲಸದಲ್ಲಿ ಪ್ರಗತಿ ಸಾಧಿಸ್ಬೋದು, ಹೈಯರ್ ಅಥಾರಿಟಿ ಹೋಗ್ಬೋದು, ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ, ನಿಮ್ಮ ಮಕ್ಕಳು ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ಬೋದು. ಇವೆಲ್ಲ ವಿಚಾರಗಳು ನಿಮ್ಮ ಜಾತಕಕ್ಕೆ, ನಿಮ್ಮ ರಾಶಿ ಲಗ್ನಕ್ಕೆ ತೋರಿಸ್ತದೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸೊ ಎಕ್ಸಲೆಂಟ್ ಪೀರಿಯಡ್ ಕೂಡ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನ ನೋಡಿ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಬುಧಾದಿ ಅಂದರೆ ಬುಧಾದಿತ್ಯ ಯೋಗ. ಒಂದು ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂದಾಗ ಫ್ಯಾಮಿಲಿ ಡಿಸ್ಟರ್ಬೆನ್ಸ್, ಮನೆಯ ಡಿಸ್ಟರ್ಬೆನ್ಸ್ ಅಥವಾ ಆಸ್ತಿಯ ಡಿಸ್ಟರ್ಬೆನ್ಸ್, ವಿದ್ಯಾಭ್ಯಾಸ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಶುಭ ಜಾಸ್ತಿ ಆಗ್ತದೆ. ಮ್ಯಾಕ್ಸಿಮಮ್ ಪ್ರಯಾಣಗಳು ಬರ್ಬೋದು, ದೂರ ಪ್ರಯಾಣ ಬರ್ಬೋದು, ಎಜುಕೇಷನ್ಗೋಸ್ಕರ ಅಬ್ರಾಡ್ ಹೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ಮನೆಯ ವಿಚಾರದಲ್ಲಿ ಗೊಂದಲಗಳಿತ್ತು ಕಾಂಪ್ರಮೈಸ್ ಹೋಗ್ಬೋದು. ಸಂಧಾನ ಏನಾದರೂ ಒಂದು ಸಮಸ್ಯೆಗಳು ಕಾಡ್ತಾ ಇತ್ತು ಅಂದಾಗ ಸಂಧಾನ ಮೂಲಕ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಈ 9ರ ಸ್ಥಾನ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ನಿಜವಾಗ್ಲೂ ನಿಮಗೆ ಒಂದು ಧೈರ್ಯವನ್ನು ಕೊಡುತ್ತೆ, ದೇವರ ಆಶೀರ್ವಾದವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಯಾರೂ ಸಹಾಯಕ್ಕೆ ನನಗೆ ಬರ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ದೇವರೇ ನಿಮ್ಮ ಆಶೀರ್ವಾದಕ್ಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. 9ರ ಸ್ಥಾನ ಭಾಗ್ಯ ಇದ್ದಕ್ಕಿದ್ದಾಗೆ ಲಕ್ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಲಗ್ನಾಧಿಪತಿಯಾಗಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಭಾಗ್ಯಸ್ಥಾನದಲ್ಲಿ ಭಾಗ್ಯಾಧಿಪತಿ ಜೊತೆಯಲ್ಲಿದ್ದಾನೆ. ನೀವು ಜಸ್ಟ್ ಎಫರ್ಟ್ ಮಾಡಿದ್ರೆ ಸಾಕಾಗ್ತದೆ. ಬೇರೆ ವಿದೇಶ ಯೋಗ ಬರ್ತಕ್ಕಂಥ ಸಾಧ್ಯತೆಯೂ ಕೂಡ ತೋರಿಸ್ತದೆ. ಖಂಡಿತವಾಗಿ ನಿಮಗೂ ಚೆನ್ನಾಗಿದೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಕಾಲ. ಒಂದಲ್ಲ ಒಂದು ಸಮಸ್ಯೆಗಳು ಬರ್ಬೋದು. ಈ ವಿಚಾರದಲ್ಲಿ ಚೂರು ಜಾಗರೂಕತೆ, ಸಾಧ್ಯವಾದಷ್ಟು ನೀವು ತ್ರಯಂಬಕ ಮಂತ್ರ, ಶಿವನಿಗೆ ಅಭಿಷೇಕ, ಹೆಸರುಕಾಳು ಫಲಹಾರವನ್ನು ಹಚ್ಚತಕ್ಕಂಥದ್ದು ಮಸ್ಟ್ ಅಂಡ್ should ಮಾಡಿ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಹೋದಾಗ ಸಿಂಹರಾಶಿ ಸಿಂಹಲಗ್ನಕ್ಕೂ ಕೂಡ ಒಂದು ರೀತಿಯಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಕಾಲ ಸಹಿತವಾಗಿ ಬಿಸ್ನೆಸ್, ಸಂಗಾತಿ ಇವೆಲ್ಲ ವಿಚಾರದಲ್ಲಿ ಲಾಭ ಲಭ್ಯ ಅಂತ ನೋಡಿದ್ವಿ. ನೋಡಿ, ಈ ಒಂದು ವಿಚಾರ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಲಾಭದಲ್ಲಿ ಅಂದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಕೊಡುತ್ತೆ. ಹಾಗೇ ಸಪ್ತಮ ಸ್ಥಾನ ವೆರಿ ಡೇಂಜರಸ್ ಅಂತ ಹೇಳಿದೆ. It's so dangerous ಕೂಡ. ಸಮಸ್ಯೆಗಳ ಒಂದು ಸರಮಾಲೆಯನ್ನೇ ಸಪ್ತಮ ಸ್ಥಾನ ತಂದುಕೊಟ್ಬಿಡ್ತದೆ. ಮಾರಕ ಸ್ಥಾನ ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂತ ಪಕ್ಷದಲ್ಲಿ ಸಮಸ್ಯೆಗಳಾಗಬಹುದು. ನಿಮಗೆ ಬೆನಿಫಿಟ್ಟು ಇದೆ, ಅಲ್ಲಿ ಸಮಸ್ಯೆನೂ ಇದೆ. ಮಸ್ಟ್ ಅಂಡ್ should ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ತಾವು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಹೇಳಿ. ಸಪ್ತಮ ಸ್ಥಾನ not at all good, ಅಷ್ಟು ಒಳ್ಳೆಯದಲ್ಲ, ಒಳ್ಳೆಯದು ಕೂಡ ಕೊಡ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕ, ಸ್ನೇಹಿತ, ಪಾರ್ಟ್ನರ್ಶಿಪ್, ಸಂಗಾತಿ ಇವೆಲ್ಲ ವಿಚಾರದಲ್ಲಿ ಅಭಿವೃದ್ಧಿಗಳಾಗ್ತಕ್ಕಂಥದ್ದು. ಏಕಾದಶ ಭಾವದಲ್ಲಿ, ಕುಟುಂಬ ಭಾವದಲ್ಲಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಹೊಸ ವಿಚಾರಗಳು ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು, ಸಂಧಾನ ಇವೆಲ್ಲ ವಿಚಾರಗಳು ಅಥವಾ ಕಾಂಪ್ರಮೈಸು, ವೈವಾಹಿಕ ಜೀವನದ ಸಮಸ್ಯೆ ಇತ್ತು, ಒಂದು ರೀತಿಯಾಗಿ ಪ್ಯಾಚಪ್ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋಗೋಣ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಭಾಳ ವಿಶೇಷವಾಗಿ ಶತ್ರು ದಮನ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ, ಇವು ಎರಡಂತೂ ಕಾಡುತ್ತೆ. ಶತ್ರುವನ್ನು ನಾಶ ಮಾಡ್ತಕ್ಕಂಥದ್ದಿರುತ್ತೆ, ತಮ್ಮ ಬುದ್ಧಿಶಕ್ತಿಯಿಂದ ಗೆಲ್ತಕ್ಕಂಥದ್ದಿರುತ್ತೆ. ಆದರೆ ಕೆಲಸದಲ್ಲಿ ತಾವು ಒಬ್ರಾಡ್ ಹೋಗ್ಬೋದು ಅಥವಾ ಔಟ್ ಆಫ್ ಸ್ಟೇಟ್ಗೆ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದು ಜಾಬ್ ಲೆಸ್ ಆಗಿರ್ತಕ್ಕಂಥವ್ರಿಗೆ ಜಾಬ್ ಸಿಗ್ತಕ್ಕಂಥ ಸಾಧ್ಯತೆ ಬಂದ್ಬಿಡುತ್ತೆ. ಇದು ಮಸ್ಟ್ ಅಂಡ್ should. Court ಕಚೇರಿ ವಿಚಾರದಲ್ಲಿ ಗೆಲುವು ಸಾಧ್ಯತೆ ತುಂಬ ತೋರಿಸ್ತಾ ಇದೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ. ನಿಮ್ಮ ಜಾತಕದ ಪ್ರಕಾರ ನೋಡಿ, ನಿಮ್ಮ ಬುಧದಶ, ಶನಿದಶ ಅಥವಾ ಸೂರ್ಯದಶ ನಡೀತಾ ಇದೆಯೋ 200% ಫಲಲಭ್ಯ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ಇದು ತುಲಾರಾಶಿ ತುಲಾ ಲಗ್ನಕ್ಕೆ ಸ್ವಲ್ಪ ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದಿರುತ್ತೆ. ತಾವು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಮಾತ್ರ ಯಶಸ್ಸು ಸಿಗ್ತದೆ 200% ವಿತೌಟ್ ಇನ್ವೆಸ್ಟ್ಮೆಂಟ್. ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ, ನೀವು ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಕೆಲಸ ಮಾಡ್ತಾ ಇದ್ದೀರಾ, ಡನ್, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್. ಅದೇ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ, ಆ ಇನ್ವೆಸ್ಟ್ ಮಾಡಿದ್ರೆ ಲಾಭ ಸಿಗ್ತದಾ? ನೆವರ್, 100% ಕಷ್ಟ. ಟ್ರೇಡಿಂಗಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ಆದರೆ ನೋಡಿಕೊಂಡು ಮಾಡಬೇಕು. The most dangerous, ಯಾಕೆಂದರೆ 12ರ ಸ್ಥಾನದ ಅಧಿಪತಿ ಜೊತೆಯಲ್ಲಿದ್ದಾನೆ. ಹಾಗಾಗಿ ನೋಡ್ಕೊಂಡು ಮಾಡಬೇಕಾಗುತ್ತೆ. ಬರುತ್ತೆ, ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಹೆಸರುಕಾಳು ಫಲಹಾರವನ್ನು ತಾವು ಹಂಚಬೇಕು. ಅಥವಾ ನಿತ್ಯ ಸುಮಂಗಳೆಯರಿಗೆ ಹಸಿರು ವಸ್ತ್ರ, ಹಸಿರು ಬಳೆಗಳನ್ನು ಕೊಟ್ಟು ಅವರ ಒಂದು ಮನಸ್ಸನ್ನು ತೃಪ್ತಿಪಡಿಸಿ.
ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮ್ಯಾಕ್ಸಿಮಮ್ ಈ ಒಂದು ಕಾಲ ನಿಮಗೆ ಸುಖಸ್ಥಾನದಲ್ಲಿ ಮ್ಯಾಕ್ಸಿಮಮ್ ಮನೆ ಖರೀದಿ, ವಾಹನ ಖರೀದಿ ಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸೈಟ್ ಖರೀದಿ ಯೋಗ, ಫ್ಲ್ಯಾಟ್ ಖರೀದಿ ಯೋಗ ಇವೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ಕೊಡ್ತದೆ. ವಿದ್ಯಾರ್ಥಿಗಳಿಗೂ ಭಾಳ ಶುಭ ದಿನ ಇರ್ತಕ್ಕಂಥದ್ದು, ಶುಭ ಕಾಲ ಇರ್ತಕ್ಕಂಥದ್ದು ಸನ್ನಿವೇಶ ಬರ್ತದೆ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಹೋಗೋದು. ಧನುರಾಶಿ ಧನುಲಗ್ನಕ್ಕೆ ವಿಚಾರಗಳನ್ನು ತಗೊಂಡಾಗ ತಾವು ಸ್ವಪ್ರಯತ್ನ, ತಮ್ಮ ತೋಳುಬಲದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಪ್ರಯತ್ನ, ಕಮ್ಯುನಿಕೇಷನ್, ಯಾರಾದರೂ ಈ ಫೀಲ್ಡಲ್ಲಿ ಏನು ಕಮ್ಯುನಿಕೇಷನ್ ಫೀಲ್ಡಲ್ಲಿದ್ದೀರಾ, ಪತ್ರಿಕಾಗೋದ್ಯಮದಲ್ಲಿದ್ದೀರಿ, ಈ ಒಂದು ವಿಚಾರದಲ್ಲಿ ತಾವು ಯಶಸ್ಸನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಧನುರಾಶಿ ಧನುಲಗ್ನಕ್ಕೆ ಬರುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ನೋಡಿ, ಧನಸ್ಥಾನದಲ್ಲಿ 3 ಗ್ರಹಗಳು ಕೂತಿದೆ. ಧನ ಲಾಭ ಬರ್ತದೆ, ಆದರೆ ಸ್ವಲ್ಪ ಸಂಕಷ್ಟಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆ. ಮಿಶ್ರ ಫಲಗಳು ಮಕರ ರಾಶಿ ಮಕರ ಲಗ್ನಕ್ಕೆ ತೋರಿಸ್ತದೆ. ಇಲ್ಲಿ 6 ಮತ್ತು 9ರ ಅಧಿಪತಿ ಅಷ್ಟಮಾಧಿಪತಿ ಜೊತೆ ಕೂತಿದ್ದಾನೆ, ಜೊತೆಗೆ ಕುಟುಂಬಾಧಿಪತಿ ಜೊತೆ ಕೂತಿದ್ದಾರೆ ಎರಡರ ಸ್ಥಾನದಲ್ಲಿ. ಒಂದು ರೀತಿಯಾಗಿ ಮಿಶ್ರ ಫಲಗಳನ್ನು ನಾವು ನೋಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ಹೋಗೋದಾದರೆ ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ 5 ಮತ್ತು 8ರ ಅಧಿಪತಿ ಲಗ್ನದಲ್ಲಿದ್ದಾನೆ, ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾಗಿ ಬೆನಿಫಿಟ್ಟು ಡಿಫಾಲ್ಟು ಎರಡೂ ಇದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೋಬೋದು. ಅಥವಾ ನೀವು ನಿಮ್ಮ ಅನ್ಯತಃ ಅನ್ಯಲಿಂಗಿಗಳ ಜೊತೆ ಸಂಬಂಧಗಳು ಅಥವಾ ನಿಮ್ಮ ಅನ್ಯತಃ ಇನ್ನೊಂದು ಸಂಬಂಧಗಳಿದ್ದಾಗ ಇಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ಬೋದು. ಇದ್ದಕ್ಕಿದ್ದಾಗೆ ಧನಾಗಮಗಳು ಬರ್ಬೋದು, ರಾಜಕೀಯ ಯೋಗ ಬರ್ಬೋದು, ಅವಕಾಶಗಳು ಬರ್ಬೋದು. ಆದರೆ ಡಿಫಾಲ್ಟ್ ಒಂದಿದೆ, ಎಚ್ಚರ. ಅದನ್ನು ತಾವು ಸರಿಯಾಗಿ ಅಕಸ್ಮಾತ್ ಆ ಥರದ ಒಂದು ಸಮಸ್ಯೆಗಳಲ್ಲಿದ್ದಾಗ, ಆ ಥರದ ಕ್ಷೇತ್ರಗಳಲ್ಲಿ ಆ ಥರದ ನೀವು ನಡ್ಕೊಳ್ತಾ ಇದ್ದೀರಿ ಅಂದಾಗ ಬಿ ಕೇರ್ಫುಲ್, ಸ್ವಲ್ಪ ಎಚ್ಚರ. ಸಾಧ್ಯವಾದರೆ ಓಂ ನಮೋ ಭಗವತೆ ವಾಸುದೇವಾಯ. ಲಗ್ನದಲ್ಲಿ ಗ್ರಹಗಳಿದ್ದೆ, ಓಕೆ, ಶುಭವನ್ನು ಕೊಡ್ತದೆ. ಲಗ್ನದಲ್ಲಿ ಗ್ರಹಗಳಿದ್ದಷ್ಟು ಸಹಿತವಾಗಿ ಶಕ್ತಿಯುತವಾಗಿರುತ್ತೆ. ಆದರೆ ಈ ವಿಚಾರಕ್ಕೆ ಸ್ವಲ್ಪ ಡಿಫಾಲ್ಟ್ ಮಾಡುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಹೋದಾಗ ನೋಡಿ, ನಷ್ಟಸ್ಥಾನದಲ್ಲಿದ್ದಾವೆ. ಸೂರ್ಯ ನಷ್ಟಸ್ಥಾನದಲ್ಲಿ, ಸಪ್ತಮಾಧಿಪತಿ ನಷ್ಟಸ್ಥಾನದಲ್ಲಿ, ನಷ್ಟಾಧಿಪತಿ ನಷ್ಟಸ್ಥಾನದಲ್ಲಿ. ಏನಾದರೂ ವಿದೇಶ ಯೋಗವಿದೆಯಾ ಅಥವಾ ಹೋಗ್ತಕ್ಕಂಥ ಬದಲಾವಣೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಎಚ್ಚರ. ಮೀನರಾಶಿ ಮೀನಲಗ್ನದವರು ಸಾಧ್ಯವಾದರೆ ಮೃತ್ಯುಂಜಯ ಹೋಮ ಅಥವಾ ಹವನಗಳನ್ನು, ಅಥವಾ ಸಾಧ್ಯವಾದರೆ ಒಂದು ಮೃತ್ಯುಂಜಯ ಜಪವನ್ನು ಮಾಡ್ತಕ್ಕಂಥದ್ದು, ಅಥವಾ ಎಲ್ಲೂ ಆಗಲಿಲ್ಲ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ರವಾರುಕಮಿವ ಬಂಧನಾತ್ ಮೃತ್ಯೋಮೃಕ್ಷಿ ಯಮಾಮೃತಾತ್ ಈ ಮಂತ್ರಗಳನ್ನು ಚಾಂಟ್ ಮಾಡಿ ಪ್ರತಿ ದಿವಸ 21 ಬಾರಿ. ಈ ಒಂದು ಸಮಯ ಅಂದರೆ ಒಂದು 20-25 ದಿನಗಳ ಕಾಲ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಇಷ್ಟು ದ್ವಾದಶ ರಾಶಿ ಲಗ್ನದವರ ಬುಧ ಗೋಚಾರ, ಹಾಗೆ ಬುಧಾದಿತ್ಯ ಯೋಗದ ಗೋಚಾರ ಫಲ, ಕರ್ಮಾಧಿಪತಿ ಜೊತೆಯಲ್ಲಿರ್ತಕ್ಕಂಥ ಫಲಾನುಫಲ, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಖಂಡಿತವಾಗಿ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ, ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸಿದ್ದೇನೆ. ಯಾರಿಗೆ ಯಾವ ಫಲ ನೋಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.